ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ರಾಮ್ ಪ್ರೇಮ ಮದುವೆ ಆಗೋಯ್ತಾ ಅಥವಾ ರಾಮ್ ಪ್ರೇಮ ಮದುವೆ ನಿಲ್ಸೋಕೆ ಇಲ್ಲಿ ರಾಮನ ತಾಯಿ ಸ್ನೇಹ ಜೊತೆ ಸೇರಿಕೊಂಡು ದೊಡ್ಡ ಷಡ್ಯಂತ್ರನೇ ರೂಪಿಸ್ತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ರಾಮ್ ಪ್ರೀತಿ ಮಾಡ್ತಿರೋದು ಸ್ನೇಹನ, ಅವನಿಗೆ ಯಾವುದೇ ರೀತಿಯ ಭಾವನೆ ಇಲ್ಲ ಇಲ್ಲಿ ಪ್ರೇಮ ಮೇಲೆ. ಆದರೂ ಕೂಡ ಇಲ್ಲಿ ಪ್ರೇಮ ತಾನು ರಾಮನನ್ನು ಮದುವೆ ಆಗಲೇಬೇಕು, ತನ್ನ ಪ್ರೀತಿಯನ್ನು ಕಳ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಒಂದು ದೊಡ್ಡ ಷಡ್ಯಂತ್ರನೇ ರೂಪಿಸಿ ಆ ಚಕ್ರವ್ಯೂಹವನ್ನು ಸಿದ್ಧಗೊಳಿಸಿ ಅದರಲ್ಲಿ ರಾಮನನ್ನು ಬಂದಿಯನ್ನಾಗಿ ಮಾಡ್ತಾಳೆ. ಇದರಿಂದಾಗಿ ನಿಜವಾಗ್ಲೂ ರಾಮ್ ಕುಸ್ತು ಹೋಗ್ಬಿಡ್ತಾನೆ. ತಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ನಿಜವಾಗ್ಲೂ ಪ್ರೇಮಾನೇ ನನ್ನನ್ನು ಪ್ರೀತಿ ಮಾಡಿದ್ದು, ನಾನು ಯಾವುದೇ ರೀತಿ ಪ್ರೀತಿ ಮಾಡಿರಲಿಲ್ಲ, ಅವಳಿಗೆ ಮಹಾದೇವಣ್ಣನ ಜೊತೆ ಮದುವೆ ಆಗೋಕೆ ಇಷ್ಟ ಇರಲಿಲ್ಲ, ಅದೇ ಕಾರಣಕ್ಕೆ ಈ ರೀತಿಯಾಗಿ ಮಾಡಿದಾಳೆ, ಅದನ್ನು ನಾನು ಪ್ರೂವ್ ಮಾಡ್ತೀನಿ ಅಂತ ಹೇಳಿ ಸಾಕಷ್ಟು ಅವಕಾಶಗಳನ್ನು ಕೂಡ ತಗೋತಾರೆ ರಾಮ್. ಆದರೆ ಯಾವೊಂದು ಅವಕಾಶದಲ್ಲಿಯೂ ಕೂಡ ಅವರು ಸಕ್ಸಸ್ ಆಗೋದಿಲ್ಲ. ಕೊನೆಗೆ ಇಲ್ಲಿ ತನ್ನ ದೊಡ್ಡಮ್ಮ ಹೇಳಿದಾಗೆ ಇಲ್ಲಿ ಪ್ರೇಮಾಳನ್ನ ಮದುವೆ ಆಗೋದಕ್ಕೆ ಒಪ್ಕೊಂಡೇ ಬಿಡ್ತಾರೆ ರಾಮ್. ಆದರೆ ಯಾವುದೇ ಕಾರಣಕ್ಕೂ ನನ್ನ ಮಗನ ಮದುವೆ ಈ ಪ್ರೇಮ ಜೊತೆ ಆಗೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಹೇಳಿ ಅವ್ರ ತಾಯಿ ಕಲ್ಯಾಣಿ ಅವ್ರನ್ನ ತುಂಬ ಅಂದರೆ ತುಂಬ ಕೇಳ್ಕೊತಾರೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಕಲ್ಯಾಣಿ ಅವರು ತಮ್ಮ ನಿರ್ಧಾರದಿಂದ ಹಿಂದೆ ಸರಿಯೋದಿಲ್ಲ. ಇದ್ರ ಜೊತೆಗೆ ಇಲ್ಲಿ ಸ್ನೇಹಾಳನ್ನ ಏನಾದರೂ ಮಾಡು, ನಿಮ್ಮ ತಂದೆಗೆ ಕಾಲ್ ಮಾಡು, ಪೊಲೀಸ್ ಅವ್ರಿಗೆ ಹೇಳಿಸು ಅಂತೆಲ್ಲಾನು ಕೂಡ ಇಲ್ಲಿ ರಾಮನ ಅಮ್ಮ ಹೇಳಿದಾಗ ಆ ಕಡೆ ಸ್ನೇಹ ಕೂಡ ತನ್ನ ತಂದೆಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದೆ, ಏನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಫೋನ್ ಕೊಡ್ತೀನಿ ಅಂತ, ಯಾಕೆ ಕೊಡಲಿಲ್ಲ ಅಂದಾಗ, ಡ್ಯಾಡಿಲಿ ಏನೇನೋ ಆಗ್ತದೆ ಡ್ಯಾಡಿಲಿ, ರಾಮನನ್ನು ಒತ್ತಾಯಕವಾಗಿ ಮದುವೆ ಮಾಡೋದಕ್ಕೆ ಕರ್ಕೊಂಡು ಹೋಗಿದ್ದಾರೆ ಅಂದಾಗ, ಸರಿ ಆಯಿತು ಬಿಡು, ನಾನು ಕಮಿಷನರ್ಗೆ ಕಾಲ್ ಮಾಡಿ ಆ ಇನ್ಸ್ಪೆಕ್ಟರ್ಗೆ ಹೇಳ್ತೀನಿ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಸ್ನೇಹ ತಂದೆ ಆ ಕಮಿಷನರ್ಗೆ ಕಾಲ್ ಮಾಡ್ತಾರೆ. ಈ ರೀತಿಯಾಗಿ ನನ್ನ ಮಗಳು ಒಂದು ಹುಡುಗನ ಲವ್ ಮಾಡ್ತಿದ್ದಾಳೆ, ನಮ್ಮದೇ ಹಾಸ್ಪಿಟಲಲ್ಲಿ ಡಾಕ್ಟರ್, ಬಟ್ ಅವನನ್ನು ಅವ್ರ ಮನೆಯವರು ಫೋರ್ಸ್ಫುಲಿ ಮದುವೆ ಮಾಡ್ತಿದ್ದಾರೆ, ನಿಮ್ಮ ಇನ್ಸ್ಪೆಕ್ಟರ್ ಕೂಡ ಸಾಥ್ ಕೊಟ್ಟಿದ್ದಾರೆ ಅಂದಾಗ ಒಂದು ನಿಮಿಷ ಕೇಳಿ ವಿಚಾರಿಸ್ತೀನಿ ಅಂತ ಹೇಳಿ ಅಲ್ಲಿನ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡ್ತಾರೆ. ಸರ್, ಆ ವ್ಯಕ್ತಿ ಒಳ್ಳೆಯವನಲ್ಲ, ಅಲ್ಲೂ ಪ್ರೀತಿಸಿ ಇಲ್ಲೂ ಕೂಡ ಒಂದು ಹುಡುಗಿನ ಪ್ರೀತಿಸಿ ಮೋಸ ಮಾಡಿದಾನೆ, ಅಂಥವನ ಜೊತೆ ಅವ್ರು ಮದುವೆ ಮಾಡಬೇಕು ಅನ್ಕೋತಿದ್ದಾರೆ ಅಂದಾಗ ಹೌದಾ ಅಂತ ಹೇಳಿ ಮಗದೊಮ್ಮೆ ಸ್ನೇಹ ತಂದೆಗೆ ಕಮಿಷನರ್ ಕಾಲ್ ಮಾಡಿದ್ದೆ, ನಿಮ್ಮ ಮಗಳು ಪ್ರೀತಿಸಿರೋ ಹುಡುಗ ಒಳ್ಳೆಯವನಲ್ಲ ಅಂದಾಗ, ಇಲ್ಲ ಅವ್ನು ತುಂಬಾ ಒಳ್ಳೆಯವನು, ನಂಗೆ ತುಂಬ ಚೆನ್ನಾಗಿ ಗೊತ್ತು, ಅವನನ್ನು ಫೋರ್ಸ್ ಮಾಡಿ ಮದುವೆ ಮಾಡಿಸ್ತಿದ್ದಾರೆ ಅಂದಾಗ, ಹೌದಾ ಇನ್ಸ್ಪೆಕ್ಟರ್ ಬೇರೆ ರೀತಿ ಹೇಳಿದ್ರಲ್ಲ, ಸರಿ ಆಯಿತು ಬಿಡಿ, ನಾನು ಮತ್ತೆ ಕೇಳ್ತೀನಿ, ಫೋರ್ಸ್ಫುಲಿ ಏನಾದರೂ ರಾಮ್ನ ಮದುವೆ ಮಾಡ್ತಾ ಇದ್ರೆ ಖಂಡಿತ ಮದುವೆ ನಾನು ನಿಲ್ಲಿಸ್ಬೋದು, ಇಲ್ಲ ಅಂದರೆ ನಾವು ಯಾವುದೇ ಕಾರಣಕ್ಕೂ ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಹೇಳಿಬಿಡ್ತಾರೆ ಇಲ್ಲಿ ಕಮಿಷನರ್ ಕೂಡ. ತದನಂತರ ಸ್ನೇಹ ತಂದೆ ಸ್ನೇಹಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ ನೋಡಮ್ಮ, ಅಲ್ಲಿ ಹೋಗ್ಬಿಟ್ಟು ರಾಮನನ್ನು ಯಾವುದೇ ಕಾರಣಕ್ಕೂ ಮದುವೆ ಆಗಬೇಡ ಅಂತ ಹೇಳು. ಫೋರ್ಸ್ಫುಲಿ ಮದುವೆ ಮಾಡಿಸ್ತಾ ಇದ್ರೆ ಖಂಡಿತ ರಾಮ ಇದಕ್ಕೆ ಮದುವೆಗೆ ಒಪ್ಕೊಂಡಿಲ್ಲ ಅಂದರೆ ಖಂಡಿತವಾಗ್ಲೂ ಈ ಮದುವೆನ ನಿಲ್ಲಿಸಬಹುದಂತ. ಇಲ್ಲ ಅಂದರೆ ನಾವು ಯಾವುದೇ ಕಾರಣಕ್ಕೂ ಏನೂ ಕೂಡ ಮಾಡೋಕ್ಕಾಗೋದಿಲ್ಲ, ರಾಮನೇ ಎಲ್ಲದಕ್ಕೂ ಕೂಡ ಉತ್ತರ ಕೊಡಬೇಕಾಗತ್ತೆ ಅಂತ ಹೇಳಿದಾಗ ಏನು ಮಾತಾಡ್ತಿದ್ರ ಡ್ಯಾಡ್, ನಾನು ಏನು ಮಾಡಲಿ ಅಂದಾಗ ಗೊತ್ತಾಗೋದಿಲ್ಲಮ್ಮ, ಏನೂ ಮಾಡೋಕ್ಕಾಗಲ್ಲ, ಮದುವೆ ನಿಲ್ಲಿಸಿದ್ರೆ ಅದು ರಾಮ ನಿಲ್ಲಿಸ್ಬೇಕಾಗತ್ತೆ, ಆಗ ಯಾರು ಕೂಡ ಫೋರ್ಸ್ಫುಲಿ ಅವನಿಗೆ ಮದುವೆ ಮಾಡೋಕ್ಕೆ ಆಗೋದಿಲ್ಲ, ಅವನೇ ಮದುವೆಗೆ ಒಪ್ಕೋಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಸ್ನೇಹ ಮತ್ತು ರಾಮ್ ತಾಯಿ ಇಬ್ಬರು ಕೂಡ ಹೋಗಿದ್ದೆ ರಾಮನನ್ನು ಮದುವೆಗೆ ಒಪ್ಕೋಬೇಡ ಅಂತ ಹೇಳಲಿಕ್ಕೆ ಅಂತ ಹೋಗ್ತಾರೆ. ಬಟ್ ಅಲ್ಲಿ ರಾಮನನ್ನು ಯಾವುದೇ ಕಾರಣಕ್ಕೂ ನನ್ನ ಮಗನ ಮದುವೆ ಆಗೋದಿಲ್ಲ ಈ ಪ್ರೇಮ ಜೊತೆ ಅಂದಾಗ ಇಲ್ಲಿ ರಾಮ ಹೇಳ್ಬಿಡು ರಾಮ್, ನಿನಗೆ ಮದುವೆ ಇಷ್ಟ ಇಲ್ಲ ಅಂತ, ನಿನ್ನ ಒತ್ತಾಯವಾಗಿ ಯಾರೂ ಕೂಡ ಮದುವೆ ಮಾಡೋಕ್ಕಾಗೋದಿಲ್ಲ, ನಾನು ನಿನ್ನನ್ನು ಕರ್ಕೊಂಡು ಹೋಗಿ ಸ್ನೇಹ ಜೊತೆ ಮದುವೆ ಮಾಡಿಸ್ತೀನಿ, ನಿನ್ನ ಪ್ರೀತಿ ಗೆದ್ದೇ ಗೆಲ್ಲತ್ತೆ, ಹೇಳು ರಾಮ್ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಲ್ಯಾಣಿಯವರು ತಡೆಯೋಕೆ ಬಂದಾಗ ನೀವು ಯಾರು, ನೀವು ಓದಿಸಿರ್ಬೋದು, ಎಲ್ಲ ಮಾಡಿರ್ಬೋದು, ಹಾಗಂದ ಮಾತ್ರಕ್ಕೆ ಅವನ ಎತ್ತ ತಾಯಿ ನಾನು, ನನ್ನ ಮಗಂಗೆ ಯಾವುದು ಒಳ್ಳೇದು ಯಾವ್ದು ಕೆಟ್ಟದು ಅನ್ನೋದನ್ನು ನನ್ನಿಂದ ಮಾತ್ರ ತೀರ್ಮಾನ ತಗೊಳ್ಳೋಕ್ಕಾಗತ್ತೆ ಅಂತ ಹೇಳ್ತಾರೆ. ಈ ಕಡೆ ಅವ್ರ ಗಂಡ ಶ್ರೀನಿವಾಸ್ ಅವರು ಏನು ಮಾತಾಡ್ತಿದ್ಯಾ ಅಂದಾಗ ಕಲ್ಯಾಣಿ ಅವರು ತಡೀತಾರೆ. ಪರವಾಗಿಲ್ಲ ಬಿಡಿ, ನಿಜವಾಗ್ಲೂ ಅವಳು ಹೇಳ್ತಿರೋದು ಕರೆಕ್ಟಾಗೇ ಇದೆ, ಅವಳು ಹೆತ್ತ ಮಗ ಅಲ್ವಾ, ಇನ್ನೊಬ್ರು ಯಾಕೆ ತಲೆ ಹಾಕಬೇಕಲ್ವಾ, ಸರಿ ಆಯಿತು ಬಿಡಿ ಅಂತ ಹೇಳಿ ಕಲ್ಯಾಣಿಯವರು ಸುಮ್ಮನೆ ಆಗ್ಬಿಡ್ತಾರೆ. ಈ ಕಡೆ ರಾಮ್ಗೆ ಸ್ನೇಹ ಏನು ನೋಡ್ತಿದ್ಯಾ ರಾಮ್, ಯಾಕೆ ನಿನಗೆ ಅವರ ಒಂದು ಋಣ ಇದೆ ಅಂತಾನೆ, ಅವ್ರು ಎಷ್ಟು ದುಡ್ಡು ಖರ್ಚು ಮಾಡಿದ್ದಾರೆ ಹೇಳು, ಒಂದೇ ಚೆಕ್ಕಲ್ಲಿ ಅದನ್ನು ಕ್ಲಿಯರ್ ಮಾಡಿಬಿಡ್ತೀನಿ, ನಾವು ನಮ್ಮ ಕನಸಿನ ರೀತಿ ಬದುಕೋಣ, ದಯವಿಟ್ಟು ನಡಿ ರಾಮ್ ಅಂತ ಹೇಳಿ ಸ್ನೇಹ ಹೇಳ್ತಿದ್ದಾಳೆ. ಆದರೆ ಇಲ್ಲಿ ರಾಮ್ ಮಾತ್ರ ತನ್ನ ದೊಡ್ಡಮ್ಮನ ನೋಡ್ತಾ ಯಾವುದೇ ಕಾರಣಕ್ಕೂ ಅವ್ರು ಮಾಡಿರುವ ಒಂದು ಕೆಲಸಕ್ಕೆ ನಾನು ಬೆಲೆ ಕಟ್ಟೋಕ್ಕಾಗೋದಿಲ್ಲ, ಇವತ್ತು ನಾನು ಇಲ್ಲಿದ್ದೀನಿ ಅಂದರೆ ಅದಕ್ಕೆ ಕಾರಣ ನನ್ನ ದೊಡ್ಡಮ್ಮನೆ, ಇವತ್ತು ನನ್ನ ಬದುಕಿನಲ್ಲಿ ಪ್ರತಿಯೊಂದು ನಿರ್ಧಾರ ತಗೊಂಡಿರುವುದು ಕೂಡ ನನ್ನ ದೊಡ್ಡಮ್ಮನೆ, ಹಾಗಾಗಿ ಈ ಒಂದು ನಿರ್ಧಾರಕ್ಕೂ ಕೂಡ ನಾನು ಬದ್ಧವಾಗಿದ್ದೀನಿ ಅಂದ್ಬಿಡ್ತಾರೆ. ಈ ಕಡೆ ರಾಮ್ ಬೇಡ ಕಣೋ, ನಿಮ್ಮಮ್ಮ ಹೇಳ್ತಿದ್ದೀನಿ ಬಾರು ಅಂತ ಅಮ್ಮ ಹೇಳ್ತಿದ್ರು, ಅಮ್ಮ ದಯವಿಟ್ಟು ಕ್ಷಮಿಸ್ಬೇಡಮ್ಮ, ದೊಡ್ಡಮ್ಮ ತಗೊಂಡಿರೋ ನಿರ್ಧಾರದಿಂದ ನಾನು ಹಿಂದೆ ಸರಿಯೋದಿಲ್ಲ, ದೊಡ್ಡಮ್ಮ ನಿಜವಾಗ್ಲೂ ನಿಮಗೂ ಒಂದು ಮಾತು ಹೇಳ್ತೀನಿ, ಇವತ್ತು ನಿಮಗೆ ಪ್ರೇಮ ಸರಿ ಅಂತ ಅನ್ನಿಸ್ತಿರ್ಬೋದು, ನಾನು ತಪ್ಪಿತಸ್ಥನಾಗಿ ಕಾಣಿಸ್ತಿರ್ಬೋದು, ಆದರೆ ಮುಂದೊಂದಿನ ನಿಮಗೆ ಗೊತ್ತಾಗುತ್ತೆ ಆ ಪ್ರೇಮ ಎಂಥ ಕುತಂತ್ರ ಮಾಡಿದ್ಲು ಅನ್ನೋದು. ನಾನು ಯಾವುದೇ ಕಾರಣಕ್ಕೂ ಈ ಮದುವೆಗೆ ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ರಾಮ ಹೇಳ್ತಾರೆ. ನೀನು ಯೋಚನೆ ಮಾಡಬೇಡ ಮಗನೇ, ಖಂಡಿತ ನಿನಗೆ ಒಳ್ಳೇದಾಗೋದ್ರಿಂದನೇ ನಾನು ಈ ತೀರ್ಮಾನನ ತಗೋತಿರೋದು, ನಿಜವಾಗ್ಲೂ ಕೂಡ ಖಂಡಿತ ನಿನಗೆ ಒಳ್ಳೇದಾಗುತ್ತೆ, ಈ ದೊಡ್ಡಮ್ಮ ಯಾವತ್ತೂ ನಿನಗೆ ಅನ್ಯಾಯ ಮಾಡುವುದಿಲ್ಲ, ನಿನ್ನ ಬದುಕಿಗೆ ಒಳ್ಳೆ ನಿರ್ಧಾರವನ್ನೇ ತಗೋತಾಳೆ, ಪ್ರೇಮ ನಿನಗೆ ಸರಿಯಾದ ಜೋಡಿ, ನಿನ್ನ ಬದುಕು ತುಂಬ ಚೆನ್ನಾಗಿರತ್ತೆ ಪ್ರೇಮ ಜೊತೆ, ಪ್ರೇಮ ತುಂಬ ಚೆನ್ನಾಗಿ ನಿನ್ನ ಜೊತೆ ಇರ್ತಾಳೆ ಅನ್ನೋ ವಿಶ್ವಾಸ ನನಗಿದೆ ಅಂತ ಹೇಳ್ತಾರೆ. ನನ್ನ ಮಗನೇ ಹೇಳಿದ್ಮೇಲೆ ಯಾರೂ ಕೂಡ ಅದನ್ನು ತಡೆಯೋಕ್ಕಾಗೋದಿಲ್ಲ, ನನ್ನ ಮಗ ಏನು ಅನ್ನೋದು ನನಗೆ ಗೊತ್ತಿತ್ತು ಅಂತ ಹೇಳಿ ಇಲ್ಲಿ ಕಲ್ಯಾಣಿ ಅವ್ರು ಕೂಡ ಹೇಳ್ತಾರೆ. ಇತ್ತ ಕಡೆ ಸ್ನೇಹಗೆ ಮತ್ತೆ ಅಮ್ಮಗೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿ ರಾಮ್ ಕ್ಷಮೆ ಕೇಳಿ ಹೋಗೇ ಬಿಡ್ತಾರೆ. ಇದರಿಂದ ರಾಮ್ ಬಿಟ್ಟು ನನ್ನಿಂದ ಬದುಕೋಕ್ಕಾಗೋದಿಲ್ಲ ಅಂತ ಹೇಳಿ ಅಲ್ಲೇ ಕುಸ್ತು ಹೋಗ್ಬಿಡ್ತಾಳೆ ಸ್ನೇಹ. ಇತ್ತ ಕಡೆ ಏನು ಮಾಡುದು ಅಂತ ತೋಚದೆ ತಲೆ ತಲೆ ಚಚ್ಕೋತಿದ್ದಾರೆ ರಾಮ್ ತಾಯಿ. ಇತ್ತ ಕಡೆ ಹೆಬ್ಬಿಸ್ತಾರೆ ಈ ಕಡೆ ಸ್ನೇಹ ನನ್ನ. ಇಲ್ಲ ಆಂಟಿ, ನಿಜವಾಗ್ಲೂ ರಾಮ್ ಬಿಟ್ಟು ನನ್ನಿಂದ ಬದುಕೋಕ್ಕಾಗೋದಿಲ್ಲ, ಹೇಗಿದೆಲ್ಲ ಸಾಧ್ಯ? ನಿಜವಾಗ್ಲೂ ರಾಮನನ್ನು ಕಳ್ಕೊಂಡು ನಾನು ಬದುಕ್ತೀನ? ಇಲ್ಲ, ನನಗೆ ರಾಮ್ ಬೇಕೇ ಬೇಕು ಅಂದಾಗ, ನೋಡು ಸ್ನೇಹ, ನನಗೆ ಹೇಳೋ ಕೆಲಸ ಮಾಡು, ಆಗ ಮಾತ್ರ ನಿನಗೆ ರಾಮ್ ಸಿಗ್ತಾನೆ ಅಂತ ಹೇಳಿ ಒಂದು ದೊಡ್ಡದೊಂದು ಪ್ಲ್ಯಾನನ್ನೇ ಹೇಳ್ಕೊಡ್ತಿದ್ದಾರೆ ಸ್ನೇಹಾಗೆ ಇಲ್ಲಿ ರಾಮ್ ತಾಯಿ. ಹಾಗಿದ್ರೆ ಏನಿರ್ಬೋದು ಆ ಪ್ಲ್ಯಾನ್? ಖಂಡಿತವಾಗ್ಲೂ ಇಲ್ಲಿ ರಾಮ್ ತನಗೆ ಪ್ರೀತಿ ಮಾಡಿದ ಅಂತ ಹೇಳಿ ತಮ್ಮ ಜೊತೆ ಬೇರೆದೇ ಸಂಬಂಧ ಇತ್ತು, ಫಿಸಿಕಲ್ ರಿಲೇಷನ್ಶಿಪ್ ಅನ್ನೋದ್ರ ಮುಖಾಂತರ ಇಲ್ಲಿ ಮದುವೆ ನಿಲ್ಲಿಸೋ ಪ್ರಯತ್ನಕ್ಕೆ ಮುಂದಾಗ್ತಾರೇನೋ ಅಂತ ಅನ್ನಿಸ್ತದೆ. ಅದಕ್ಕೆ ಪೂರಕ ಆಗೋ ರೀತಿ ಪ್ಲ್ಯಾನನ್ನು ಕೂಡ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಎಲ್ಲ ರೀತಿಲೂ ಕೂಡ ಸಿದ್ಧತೆ ಮಾಡ್ಕೊತಿದ್ದಾರೆ ಸ್ನೇಹ ಮತ್ತು ರಾಮ್ ತಾಯಿ. ಅತ್ತ ಕಡೆ ರಾಮನ ಹೋಗಿ ಕರ್ಕೊಂಡು ಹೋಗಿ ರೆಡಿ ಮಾಡಿಸಿ ಕರ್ಕೊಂಡು ಮಗಿ ಮದುಮಗನಾಗಿ ಅಂತ ಕಲ್ಯಾಣಿ ಅವರು ಹೇಳ್ತಿದ್ದಾರೆ. ಈ ಕಡೆ ತಂದೆನೇ ಹೋಗಿ ಹಾಗೆ ಅಣ್ಣ ಮಹಾದೇವ್ ಅವರು ಹೋಗಿ ರಾಮನನ್ನು ರೆಡಿ ಮಾಡಿಸಿ ಕರ್ಕೊಂಡು ಬರ್ತಿದ್ದಾರೆ. ಇತ್ತ ಕಡೆ ಆ ಮಗು ಚೋಟು ಯಾರು ಪ್ರೇಮ ಮತ್ತು ಡಾಕ್ಟರ್ ನಡುವೆ ಪ್ರೀತಿ ಇತ್ತು ಅಂತ ಹೇಳ್ತು ಆ ಮಗು ಹತ್ರ ಹೋಗಿದೆ. ಅವರಮ್ಮ ಏನು ಮಾತಾಡ್ತಾನೆ, ನಿಜವಾಗ್ಲೂ ನಿಜ ಹೇಳ್ತಿದ್ಯಾ? ಡಾಕ್ಟರ್ ಇಡೀ ಊರಿಗೆ ಒಳ್ಳೇದು ಮಾಡೋರು, ಅಂಥವ್ರು ಈ ರೀತಿ ಸುಳ್ಳು ಹೇಳ್ತಾರ, ಈ ರೀತಿ ಮೋಸ ಮಾಡ್ತಾರ ಒಂದು ಹುಡುಗಿಗೆ ಅಂದಾಗ ನಾನು ಹೇಳಿದ್ದೆ ನಿಜ ಅಂತ ಮಗು ಹೇಳ್ಬಿಡುತ್ತೆ. ಖಂಡಿತ ಇದೇನಾದ್ರು ಸುಳ್ಳು ಅಂತ ಗೊತ್ತಾದರೆ ನಾನು ಎಂದೂ ಕೂಡ ನಿನ್ನ ಜೊತೆ ಮಾತಾಡೋದಿಲ್ಲ ಮಗನೆ ಅಂತ ಅವರಮ್ಮ ಕೂಡ ಹೇಳ್ತಾರೆ. ಹಾಗಿದ್ರೆ ಇಲ್ಲಿ ಮಗು ತನ್ನ ನಿರ್ಧಾರವನ್ನು ಬದಲಾಯಿಸ್ಬೋದಾ? ಇದರ ಜೊತೆಗೆ ಕೊನೆಗೂ ಇಲ್ಲಿ ಪ್ರೇಮ ಗೊತ್ತು ರಾಮಗೆ ತುಂಬ ಅವಮಾನ ಆಗಿದೆ, ತುಂಬ ನೊಂದ್ಕೊಂಡಿದ್ದಾನೆ, ಕೋಪ ಮಾಡ್ಕೊಂಡಿದ್ದಾನೆ ಅಂತ. ಆದರೆ ತನ್ನ ಪ್ರೀತಿ ಗಿಟ್ಟಿಸ್ಕೊಳ್ಳೋಕೆ ಬೇರೆ ಹಾದಿನೇ ಇಲ್ಲದೆ ನಾನು ಕೆಲಸ ಮಾಡಿದ್ದೀನಿ, ನನ್ನ ಕ್ಷಮಿಸ್ಬಿಡು ಅಂತ ಹೇಳಿ ಮನಸ್ಸಲ್ಲಿ ಅಂದ್ಕೊಂಡು ಪ್ರೇಮ ಹಸಿಮಣೆ ಮನೇಲೆ ಏರಿ ಕೂತ್ಕೊಂಡಿದ್ದಾಳೆ. ಈ ಕಡೆ ಇಷ್ಟ ಇಲ್ಲದ ಮದುವೆಗೆ ಸಿದ್ಧನಾಗಿ ರಾಮನು ಕೂಡ ಬಂದದ ಹಸಿಮಣೆ ಏರಿದ್ದಾಗಿದೆ. ತನ್ನ ಕೈಯಲ್ಲಿ ಮಂಗಳ ಸೂತ್ರ ಇದೆ. ಹಾಗಿದ್ರೆ ಮಂಗಳ ಸೂತ್ರ ಪ್ರೇಮ ಕುತ್ತಿಗೆಗೆ ಹೋಗೋಕ್ಕೂ ಮುನ್ನಾನೇ ಸ್ನೇಹ ಅಲ್ಲಿಗೆ ಎಂಟ್ರಿ ಕೊಟ್ಟು ತಮ್ಮ ನಡುವೆ ಬೇರೆದೇ ರಿಲೇಶನ್ಶಿಪ್ ಇತ್ತು ಅಂತ ಹೇಳಿ ಮದುವೆ ನಿಲ್ಲಿಸೋ ಪ್ರಯತ್ನಕ್ಕೆ ಮುಂದಾಗ್ತಾಳ. ಇತ್ತ ಕಡೆ ಪ್ರೇಮನೂ ಮೋಸ ಮಾಡಿ ಸುಳ್ಳು ಹೇಳೋದು, ಅತ್ತ ಕಡೆ ಸ್ನೇಹನೂ ಮೋಸ ಮಾಡಿ ಸುಳ್ಳು ಹೇಳ್ತಿದ್ದಾಳೆ ಅಂತ ನಿಜವಾಗ್ಲೂ ರಾಮ್ ತತ್ತರಿಸಿ ಹೋಗ್ತಾರ. ನಿಜವಾಗ್ಲೂ ಅವರ ಮರ್ಯಾದೆ ಬರ್ಬಾದಾಗ್ತದೆ ಇಬ್ಬರ ಹುಡುಗಿಯರ ಮದುವೆ ಸೇರ್ಕೊಂಡು. ಬಟ್ ಇದೆಲ್ಲದರ ನಡುವೆ ಇಲ್ಲಿ ರಾಮ ಪ್ರೇಮ ಕುತ್ತಿಗೆಗೆ 3 ಗಂಟನ್ನ ಹಾಕೋದ್ರ ಮುಖಾಂತರ 3 ಗಂಟಿನ ನಡುವಿನ ನಂಟು ಇಬ್ಬರ ನಡುವೆ ಬೆಸೆದೆ ಹೋಯ್ತು ಅಂತ ಹೇಳಿ.